ಯಾವ ರಾಜ್ಯವು ಸಿಲ್ವರ್ನ ಅತಿ ದೊಡ್ಡ ಉತ್ಪಾದಕ ರಾಜ್ಯವಾಗಿದೆ? Option A Karnataka, option B Rajasthan, option C Gujarat, option D Odisha. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸ್ಥಾನ. ಗಂಗಾ ನದಿಯು ಭಾರತದ ಎಷ್ಟು ರಾಜ್ಯಗಳಲ್ಲಿ ಹರಿಯುತ್ತದೆ? ಆಪ್ಷನ್ ಎ 8 ರಾಜ್ಯಗಳು, ಆಪ್ಷನ್ ಬಿ 5 ರಾಜ್ಯಗಳು, ಆಪ್ಷನ್ ಸಿ 11 ರಾಜ್ಯಗಳು, ಆಪ್ಷನ್ ಡಿ 7 ರಾಜ್ಯಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 11 ರಾಜ್ಯಗಳು. ಹಾವಿನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳಿರುತ್ತವೆ? ಆಪ್ಷನ್ ಎ 100 ಹಲ್ಲುಗಳು, ಆಪ್ಷನ್ ಬಿ 25 ಹಲ್ಲುಗಳು, ಆಪ್ಷನ್ ಸಿ 35 ಹಲ್ಲುಗಳು, ಆಪ್ಷನ್ ಡಿ 85 ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಎ 100 ಹಲ್ಲುಗಳು. ಭಾರತದ ಅತಿ ದೊಡ್ಡ ಉದ್ಯಮ ಯಾವುದು? ಆಪ್ಷನ್ ಎ ಪೆಟ್ರೋಲಿಯಂ ಉದ್ಯಮ, ಆಪ್ಷನ್ ಬಿ ಕಬ್ಬಿಣದ ಅದಿರು, ಆಪ್ಷನ್ ಸಿ ಸೆಣಬಿನ ಉದ್ಯಮ, ಆಪ್ಷನ್ ಡಿ ಜವಳಿ ಉದ್ಯಮ. ಸರಿಯಾದ ಉತ್ತರ ಆಪ್ಷನ್ ಡಿ ಜವಳಿ ಉದ್ಯಮ. ಯಾವ ಬ್ಯಾಂಕನ್ನು ಬ್ಯಾಂಕರ್ಸ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ? Option A SBI, option B BOI, option C RBI, option D HDFC. ಸರಿಯಾದ ಉತ್ತರ option C RBI, Reserve Bank of India. ಬೀರ್ಬಲ್ನ ನಿಜವಾದ ಹೆಸರೇನು? Option A Kabir Das, option B Mahesh Das, option C Siddhartha, option D Manish Das. ಸರಿಯಾದ ಉತ್ತರ ಆಪ್ಷನ್ ಬಿ ಮಹೇಶ್ ದಾಸ್. ಯಾವ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಸಕ್ಕರೆ ಕಾರ್ಖಾನೆಗಳಿವೆ? Option A Gujarat, option B Maharashtra, option C Andhra Pradesh, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಮೇಘಾಲಯದ ರಾಜಧಾನಿ ಯಾವುದು? Option A Itanagar, option B Shillong, option C Agartala, option D Kohima. ಸರಿಯಾದ ಉತ್ತರ ಆಪ್ಷನ್ ಬಿ ಶಿಲ್ಲಾಂಗ್. ಮೊಘಲ್ ಚಕ್ರವರ್ತಿ ಅಕ್ಬರನ ಸಮಾಧಿ ಎಲ್ಲಿದೆ? Option A Delhi, option B Rajkot, option C Agra, option D Panipat.
ಸರಿಯಾದ ಉತ್ತರ ಆಪ್ಷನ್ ಸಿ ಆಗ್ರಾ. ದೇಹದ ತೂಕ ಹೆಚ್ಚಿಸಿಕೊಳ್ಳಲು ಯಾವ ಹಣ್ಣು ಉಪಯೋಗಕ್ಕೆ ಬರುತ್ತದೆ? ಆಪ್ಷನ್ ಎ ಖರ್ಜೂರ, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ಸೇಬು, ಆಪ್ಷನ್ ಡಿ ಸೀತಾಫಲ. ಸರಿಯಾದ ಉತ್ತರ ಆಪ್ಷನ್ ಎ ಖರ್ಜೂರ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.